ಗವರ್ನರ್ ಈಗ ಹೊರಟಿದ್ದಾರೆ, ನಾವು ನೋಡ್ತಾ ಇದ್ದೀವಿ. ಗವರ್ನರ್ ಹೊರಟಿದ್ದಾರೆ, ವಿಶೇಷ ಅಧಿವೇಶನಕ್ಕೆ ಬರ್ತಾ ಇದ್ದಾರೆ. ಅಂದ್ರೆ ಆಗಲೇ ನಮ್ಮ ಹರೀಶ್ ಕುಮಾರ್ ಹೆಗಡೆ ಅವರು ಹೇಳ್ತಾ ಇದ್ರು, ರಾಜ್ಯಪಾಲರು ಬರ್ತಾ ಇದ್ದಾರೆ, ಅಲ್ಲಿ ಒಂದು ಸಮಸ್ಯೆ ಮುಗೀತು. ರಾಜ್ಯಪಾಲರು ಭಾಷಣ ಮಾಡ್ತಾ ಇದ್ದಾರೆ, ಅಲ್ಲಿ ಎರಡನೇ ಸಮಸ್ಯೆ ಮುಗೀತು.
ಎಸ್,
ಆದರೆ ಏನನ್ನ ಭಾಷಣ ಮಾಡ್ತಾರೆ ಅನ್ನೋದಿದೆಯಲ್ಲ, ಇದೆಲ್ಲದೂ ಕೂಡ ಹೊಸದಿದು, ತಮ್ಮದೇ ಆದ ಭಾಷಣ.
ನಿಜ.
ಇಲ್ಲಿ ತಾವೊಂದು ಪ್ರಶ್ನೆ ಕೇಳಿದ್ರಿ ಪ್ರತಿಮಾ, ನಾನು ಒಂದು ಮಾತನ್ನು ಹೇಳಬೇಕು. ಇದು ಏನಂದ್ರೆ ಈ ಡಿಕ್ರಿಷನ್ ವಿಚಾರ, ಈ ಡಿಸ್ಕ್ರಿಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಾವು ಹೇಳಿದ್ರಿ.
ಡಿಸ್ಕ್ರಿಷನ್.
ತಾವು ಈ ಪರಮಾಧಿಕಾರದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಅಂತಂದರೆ, ಈಗ ರಾಜ್ಯ ಸರ್ಕಾರವೂ ಕೂಡ ಭಾಳ ಸೂಕ್ಷ್ಮವಾಗಿ ಯೋಚನೆ ಮಾಡುತ್ತೆ.
ಎಸ್,
ಅವರು ಏನು ಮೈ ಮೇಲೆ ಎಳ್ಕೋಬೇಕು ಅಂತ ಯೋಚನೆ ಮಾಡಲ್ಲ. ಗವರ್ನರು ಕೂಡ ಬುದ್ಧಿವಂತರನ್ನೇ, ಅವರು ಕೂಡ ಅನಗತ್ಯವಾಗಿ ಏನನ್ನ ಹೇಳ್ಬಿಟ್ಟು ಮೈ ಮೇಲೆ ಎಳ್ಕೊಂಡು, ಈಗ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ತಮಿಳ್ನಾಡಿನ ರಾಜ್ಯಪಾಲರಿಗೆ, ಅದನ್ನು ಮೀರಿ ಹೋಗಿ ಮುಜುಗರ ಮಾಡ್ಕೊಳ್ಳೋಕೆ ಇವ್ರು ತಯಾರಿರ್ತಾರ.
ಗೈಡ್ಲೈನ್ಸ್ ಪ್ರಕಾರವೇ. ರೈಟ್,
ನನಗನ್ಸುತ್ತೆ ಮಾರ್ಪಾಡು ಅಂದ ತಕ್ಷಣ ಏನು ಅಂದರೆ ಪೇಜಿ ಪೇಜೇ ಚೇಂಜ್ ಮಾಡ್ತೀವಿ ಅಂತಲ್ಲ, ಕೆಲವೊಂದೇನು ಅಂದರೆ ಇಂಥವು ನನ್ನ ವ್ಯಾಪ್ತಿಗೆ ಬರಲ್ಲ ಅನ್ನೋದಾಗಿರ್ಬೋದು, ಅಥವಾ ಇದನ್ನು ನಾನು ಈ ರೀತಿ ಮಾರ್ಪಾಡಿಸಿ ಹೇಳ್ತೀನಿ ಅನ್ನೋ ರೀತಿಯಲ್ಲಿ ಅವ್ರು ಮಾರ್ಪಾಡು ಮಾಡ್ಕೊಂಡಿರ್ತಾರೆ ಅಂತ.
ಎಸ್, ರೈಟ್,
ತುಂಬ ಸಂಗತಿಗಳನ್ನು ಬದಲಾಯಿಸ್ಬಿಟ್ಟಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಾವು ನೋಡ್ತಾ ಇದ್ದೀವಿ ನೇರ ದೃಶ್ಯಾವಳಿಗಳನ್ನು Vidhana Soudha ದ ಮುಂಭಾಗದಲ್ಲಿ ಮುಖ್ಯಮಂತ್ರಿಗಳು, ಜೊತೆಗೆ ಸ್ಪೀಕರ್ ಮತ್ತು ಸಭಾಪತಿಗಳು, ಜೊತೆಗೆ ಕಾನೂನು ಸಚಿವರು, ರಾಜ್ಯಪಾಲರು ಬರ್ತಾ ಇದ್ದಾರೆ, ರಾಜ್ಯಪಾಲರಿಗೋಸ್ಕರ ಕಾಯ್ತಾ ಇದ್ದಾರೆ. ರಾಜ್ಯಪಾಲರು ಇನ್ನು ಕೆಲವೇ ಕ್ಷಣಗಳಲ್ಲಿ, ಭಾಳ ಹತ್ರ ಅಲ್ಲಿಂದ ಕೆಲವೇ ಕ್ಷಣಗಳಲ್ಲಿ ರಾಜ್ಯಪಾಲರು ಮುಟ್ಟುತ್ತಾರೆ. ಸೊ ಇದು ಸಂಗತಿ ನಾವು ತೋರಿಸ್ತಾ ಇದ್ದೀವಿ ನೇರ ದೃಶ್ಯಾವಳಿಗಳನ್ನು.
ಎಸ್, ನಿಜ. ಈ ಮಧ್ಯೆ ಗವರ್ನರ್ ಗೆಹ್ಲೋಟ್ ಕೂಡ Raj Bhavan ದಿಂದ, ಅಂದ್ರೆ ಲೋಕಭವನದಿಂದ ತೆರಳಿದ್ದಾರೆ, ವಿಧಾನಸೌಧತ್ತ ಬರ್ತಾ ಇದ್ದಾರೆ. CM Siddaramaiah ನವರು ರಾಜ್ಯಪಾಲರ ಸ್ವಾಗತಕ್ಕೆ ಅಂತ ಸಿದ್ಧ ಆಗಿರುವಂತಹ ದೃಶ್ಯ ಕೂಡ ನೋಡ್ತಾ ಇದ್ದೀವಿ. ಬರ್ತಾರೆ, ಭಾಷಣ ಮಾಡ್ತಾರೆ, ಈಗ ಏನ್ ಹೇಳ್ತಾರೆ ಅನ್ನುವಂಥದ್ದೇ ಈಗಿರುವಂತಹ ಪ್ರಶ್ನೆ. ನಾವಾಗ್ಲಿಂದಲೂ ಕೂಡ ಹೇಳ್ತಾ ಇರುವಂಥದ್ದು, ರಾಜ್ಯಪಾಲರ ಭಾಷಣದಲ್ಲಿ ಏನಿರುತ್ತೆ, ಯಾವ ಅಂಶಗಳನ್ನ ಅವ್ರು ಹಾಗಿದ್ರೆ ಮಾರ್ಪಾಡು ಮಾಡ್ತಾರೆ, ಆ ಮಾರ್ಪಾಡು ಸರ್ಕಾರಕ್ಕೆ ಸಮ್ಮತ ಇರುತ್ತಾ, ಸರ್ಕಾರ ಏನ್ ಹೆಜ್ಜೆ ಇಡುತ್ತೆ, ಸಂವಿಧಾನಾತ್ಮಕವಾಗಿ ಏನ್ ಅವಕಾಶಗಳಿವೆ, ಇದೆಲ್ಲವೂ ಕೂಡ ಹೊಸ್ತು, ನಮ್ಮ ರಾಜ್ಯಕ್ಕೆ ಹೊಸ್ತು. ಇಂತಹ ಬಿಕ್ಕಟ್ಟು ಈ ಹಿಂದೆ ಬಂದದ್ದಿಲ್ಲ. ಹಾಗಂತ ಇಂತಹ ಬಿಕ್ಕಟ್ಟು ದೇಶದಲ್ಲಿ ಎಲ್ಲೂ ಬಂದಿಲ್ವಾ? ಅಫ್ಕೋರ್ಸ್ ಬಂದಿದೆ. ಆ ಸಂದರ್ಭದಲ್ಲಿ ಗೈಡ್ಲೈನ್ಸ್ಗಳು ಸುಪ್ರೀಂನಿಂದ ಬಂದಿರುವಂಥದ್ದು, ಅದನ್ನ ಆಧರಿಸಿಯೇ ರಾಜ್ಯಪಾಲರು ನಿರ್ವಹಣೆ ಮಾಡ್ತಾರೆ ಅನ್ನುವಂಥದ್ದು ವಿಶ್ವಾಸ ಖಂಡಿತವಾಗ್ಲೂ ಎಲ್ರಿಗೂ ಇರುವಂಥದ್ದು. ಹಾಗಾಗಿ ಏನಾಗುತ್ತೆ ಕುತೂಹಲ ಖಂಡಿತ ಇದೆ. ಸರ್, ತಾವಾಗ್ಲೇ ಹೇಳಿದ್ರಿ ಟೋನ್ ಹೆಂಗಿರುತ್ತೆ ಮಾತನಾಡುವಂಥದ್ದು, ಅದು ಬಹಳ ಪ್ರಮುಖ ಆಗತ್ತೆ ಅಂತ.
ಕರೆಕ್ಟ್ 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 ಕರೆಕ್ಟ್.
ಬಹುಶಃ ಈ ಮಾರ್ಪಾಡೇನಿದೆ ಅವರ ಟೋನ್ ನಲ್ಲಿ ಇರುತ್ತೆ ಅನ್ಸುತ್ತೆ.
ನಿಜ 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 ನಿಜ.
ಆ ಟೋನು ಸಮ್ಮತನ ಅನ್ನುವಂಥದ್ದು ಪ್ರಶ್ನೆ.
ಹೌದು, ನೀವು ಹೇಳಿದ್ರೆ ಆಗಲೇ ರಾಜ್ಯಪಾಲರ ವಿವೇಚನೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳ್ತೀನಲ್ಲ, ಎಲ್ಲೂ ಕೂಡ ಆ ರೀತಿ ಏನೋ ಹಾದಿ ತಪ್ಪು ಹೋಗ್ಬಿಡುತ್ತೆ ಅಂತ ಅನ್ಸಲ್ಲ.
ರೈಟ್,
ಯಾಕಂದರೆ ಒಂದು ಕಡೆಗೆ ರಾಜ್ಯ ಸರ್ಕಾರ ಮಾತುಕತೆ ಮಾಡ್ತಾ ಇತ್ತು, ಇನ್ನೊಂದು ಕಡೆಗೆ ಸಮರಕ್ಕೆ ಸಿದ್ಧತೆಯೂ ಕೂಡ ಮಾಡ್ಕೊಳ್ತಾ ಇತ್ತು. ಅಂದರೆ ಇವ್ರ ಉದ್ದೇಶ ಏನಿತ್ತು ಅಂತಂದರೆ, ನೀವು ಒಂದು ನಿರ್ದೇಶನ ಕೊಡಿ ರಾಜ್ಯಪಾಲರಿಗೆ ಅಂತ. ಸರ್, ನನಗನ್ಸುತ್ತೆ ಏನು ಅಂತಂದರೆ, ಮಾತುಕತೆ ನಡೀತಿರುವಂಥ ಸಂದರ್ಭದಲ್ಲಿ ಈ ರೀತಿ ಯುದ್ಧ ಸಾರಿದ್ದಿದೆಯಲ್ಲ, ಇದು ಕೂಡ ಹಲವಾರು ಪ್ರಶ್ನೆಗಳನ್ನು ಇಲ್ಲಿ ಎತ್ತುತ್ತೆ. ಇದು ಜೊತೆಗೆ ಏನಂದ್ರೆ, ಅವ್ರು ಬರಲಿಲ್ಲ ಅಂತಂದಿದ್ದಿದ್ರೆ, ಅವ್ರು ಮಾತಾಡಲಿಲ್ಲ ಅಂದಿದ್ದಿದ್ರೆ, ಪಾಯಿಂಟ್ಗಳನ್ನು ಮೆನ್ಷನ್ ಮಾಡಲಿಲ್ಲ ಅಂದಿದ್ದಿದ್ರೆ, ಆ ಸಂದರ್ಭದಲ್ಲಿ ಬರಬೇಕಾದಂಥ ಪ್ರಶ್ನೆಗಳು ಆರಂಭದಲ್ಲೇ ಬಂದ್ಬಿಟ್ವು. Yes Mohan Vishwa, please continue.
ಮೋಹನ್, ಕೇಳ್ತಾ ಇದೆಯಾ? ಕಾರಣಾಂತರಗಳಿಂದ ಅವರ ಸಂಪರ್ಕ ಸಾಧ್ಯ ಆಗ್ತಿಲ್ಲ. ಹರೀಶ್ ಕುಮಾರ್, ತಾವು ಹೇಳ್ತಾ ಇದ್ರಿ, ನೀವು ಪಾಯಿಂಟ್ ನಂಬರ್ 1, 2, 3 ಹೇಳ್ತಾ ಇದ್ರಿ, ಯಾವ ರೀತಿ ನಿರ್ದೇಶನ ಕೊಟ್ಟಿದೆ ಸುಪ್ರೀಂ ಕೋರ್ಟ್ ಅನ್ನುವಂಥದ್ದು. ದಯವಿಟ್ಟು ಅದನ್ನು ಮುಂದುವರಿಸಿ ಸರ್, ಸರಳವಾಗಿ ಹೇಳಿ.
ಸರ್, ಬಹಳ ಸ್ಪಷ್ಟವಾಗಿದೆ ಆ ಜಡ್ಜ್ ತೀರ್ಪಿನಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಗವರ್ನರು ತಮ್ಮ ಡಿಸ್ಕ್ರಿಷನ್ನ ಯೂಸ್ ಮಾಡ್ಬೋದು ಅಂತ. ಸೊ ಇದು ಹೊಸದಾಗಿ ಕಾಣ್ತಾ ಇದೆ ಈ ಸಮಸ್ಯೆ. ಯಾಕೆ ಅಂತ ಹೇಳಿದ್ರೆ, ಏನು ಅವರಿಗೆ ಭಾಷಣವನ್ನು ಇವರು ಕೊಟ್ಟಿದ್ದಾರೆ ಇವತ್ತು ಅಧಿವೇಶನದಲ್ಲಿ ಓದಲಿಕ್ಕೆ, ಅದರಲ್ಲಿ ಕೆಲವು ಅಂಶಗಳನ್ನು ತೆಗೀರಿ ಅಂತಕ್ಕಂಥದ್ದನ್ನು ಅವರು ರಾಜ್ಯಪಾಲರು ಕೇಳಿದ್ದಾರೆ. ಅದನ್ನು ತೆಗೆಯೋದು ಹೇಗೆ, ಯಾವ ರೀತಿ ಮಾಡಿಫೈ ಮಾಡಬೇಕು ಅಂತಕ್ಕಂಥದ್ದು ಕೂಡ ಒಂದು ಭಾಳ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್ ಫ್ಯಾಕ್ಟ್ ಆಗಿ ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, fact remains fact for ever, law can be interpreted before the court ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿದೆ. ಸೊ ಆದ್ದರಿಂದ ಈ ಒಂದು ಹೊಸ ರೀತಿಯ ಅಂತ ಈ ಒಂದು ಏನು ಸಮಸ್ಯೆ ಇದೆ, ಅದಕ್ಕೆ ಯಾವ ರೀತಿಯಾದಂಥ ಪರಿಹಾರ ಕಂಡುಕೊಡ್ಬೇಕು ಅಂತೇಳಿ ಸರ್ಕಾರನೂ ಯೋಚನೆ ಮಾಡಬೇಕು, ಮತ್ತು ಅದ್ರ ಜೊತೆಗೆ ಗವರ್ನರ್ ಅವರು ಕೂಡ ಕಾನೂನು ಪ್ರಕಾರ ಯೋಚನೆ ಮಾಡಿ ಎಲ್ಲರೂ ಕೂಡ ಅದನ್ನು ನಡೆಸ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಈ ಸಂದರ್ಭದಲ್ಲಿ.
ಎಸ್ ಸರ್, ನೋಡ್ತಾ ಇದೀವಿ ಗವರ್ನರ್ ಬಂದಿದ್ದಾರೆ. ಎಸ್, ವಿಧಾನಸೌಧವನ್ನು ತಲುಪಿದ್ದಾರೆ Thaawarchand Gehlot. ರಾಜ್ಯದ ಘನತಾವೆತ್ತ ರಾಜ್ಯಪಾಲರು ವಿಧಾನಸೌಧಕ್ಕೆ ಬಂದಿದ್ದಾರೆ. ಮುಖ್ಯಮಂತ್ರಿಗಳ ಆದಿಯಾಗಿ ಸ್ಪೀಕರ್, ಸಭಾಪತಿಗಳು, ಕಾನೂನು ಸಚಿವರು ಇವರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಅಂತೂ ಇಂತೂ ರಾಜ್ಯಪಾಲರು ಬಂದರು. ಬರ್ತಾರೋ ಇಲ್ಲೋ ಅನ್ನೋದ್ರ ಬಗ್ಗೆನೇ ಒಂದು ದೊಡ್ಡ ಚರ್ಚೆ ಇತ್ತು. ರಾಜ್ಯಪಾಲರು ಬಂದಿದ್ದಾರೆ. ನಗುಮುಖದಿಂದಲೇ ಸಿದ್ದರಾಮಯ್ಯನವರು ಕೊಟ್ಟಂಥ ಬೊಕ್ಕೆಯನ್ನು ಸ್ವೀಕಾರ ಮಾಡಿದ್ದಾರೆ. ನಿನ್ನೆ ನಡೆದಂಥ 3.5 ಗಂಟೆಗಳ ಕಾಲ ಸುದೀರ್ಘವಾದಂಥ ಚರ್ಚೆ ಆದಮೇಲೆ ಆದಂಥ ಒಂದಷ್ಟು ಕಸರತ್ತುಗಳು ಅದೆಲ್ಲದೂ ಕೂಡ ಫಲ ಕೊಟ್ಟಿರಬೇಕು ಅಂತ ಅನಿಸ್ತಾ ಇದೆ. ಇಲ್ಲಿ ತನಕ ಒಂದು ಅಧ್ಯಾಯ ಪ್ರತಿಮಾ, ಈಗ ಮುಂದಿನ ಅಧ್ಯಾಯ ಶುರುವಾಗ್ತಾ ಇದೆ.
ನಿಜ.
ರಾಜ್ಯಪಾಲರು ಒಳಗಡೆಗೆ ಹೋಗ ಆದ ಮೇಲೆ ರಾಜ್ಯಪಾಲರು ಏನು ಮಾತಾಡ್ತಾರೆ ಅನ್ನುವಂಥದ್ದು ಇದೆಲ್ಲ it's very important.
ಎಸ್ S
ನೋಡ್ತಾ ಇದ್ದೀವಿ, ಮುಖ್ಯಮಂತ್ರಿಗಳು ಕೂಡ ಸಾಕಷ್ಟು ಸಂಗತಿಗಳನ್ನು ಮಾತಾಡ್ತಾ ಇದ್ದಾರೆ ರಾಜ್ಯಪಾಲರ ಜೊತೆಗೆ ಸ್ವಾಗತ ಮಾಡಿ.
ನಿಜ. ಎಸ್, ಇಲ್ಲಿವರೆಗಿನ ಒಂದು ಲೆಕ್ಕ, ಇನ್ನು ಮುಂದೆ ಆಗೋವಂಥದ್ದು ಮತ್ತೊಂದು ಲೆಕ್ಕ. ಆ ಲೆಕ್ಕಾಚಾರದಲ್ಲೇ ಈಗ ರಾಜ್ಯ ಕೂಡ ಇದೆ. ಏನಾಗತ್ತೆ? ರಾಜ್ಯಪಾಲರನ್ನ ಸಿಎಂ ಸ್ವಾಗತಿಸಿದ್ದಾರೆ. Vidhana Soudha ತಲುಪಿರುವಂತಹ ಗೆಹ್ಲೋಟ್ ಅವರು ಈಗ ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಈ ವರ್ಷದ ಮೊದಲ ಅಧಿವೇಶನ ನಿಯಮದಂತೆ ರಾಜ್ಯಪಾಲರ ಭಾಷಣದೊಂದಿಗೆ ಆರಂಭ ಆಗಬೇಕಾಗಿದೆ. ಅದರಂತೆ ನಿಯಮಾನುಸಾರ ಆ ಭಾಷಣವನ್ನು ನೆರವೇರಿಸೋದಕ್ಕೆ ಘನತೆವೆತ್ತ ರಾಜ್ಯಪಾಲರು ಆಗಮಿಸಿದ್ದು ಅವರನ್ನ ಬರ್ಮಾಡ್ಕೊಂಡಿದ್ದಾರೆ ಸಿಎಂ.
ಈಗ ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಆರಂಭ ಆಗತ್ತೆ. ಆ ಭಾಷಣದಲ್ಲಿ ಗವರ್ನರ್ ಮಾತು ಏನಿರುತ್ತೆ ಅನ್ನೋದೇ ಸದ್ಯದ ಕುತೂಹಲ, ಚರ್ಚೆ ಗ್ರಾಸ ಆಗಿರುವಂತಹ ವಿಚಾರನೇ ಅದು.
ಯಾಕಂದರೆ ಕೆಲವೊಂದು ಮಾರ್ಪಾಡುಗಳನ್ನು ಮಾಡ್ಕೊಂಡಿದ್ದಾರೆ ಅಂತ, ಮಾರ್ಪಾಡುಗಳು ಯಾವ ರೀತಿ, ಯಾವ ವ್ಯಾಪ್ತಿಯಲ್ಲಿ ಮಾರ್ಪಾಡುಗಳಾಗಿವೆ ಅನ್ನುವಂಥದ್ದು, ಯಾವ್ಯಾವ ವಿಷಯದ ಬಗ್ಗೆ ಯಾವ್ಯಾವ ಸಾಲುಗಳನ್ನು ತೆಗೆದು ಅವರು ಬೇರೆ ಬೇರೆ ಸಾಲುಗಳನ್ನು ಸೇರಿಸಿದ್ದಾರೆ, ಯಾವ್ಯಾವ ಅಂಶಗಳು ಅದರಲ್ಲಿ ಅಡಕವಾಗಿವೆ, it's very important.
ರೈಟ್,
ಯಾಕಂದರೆ ಇಬ್ಬರು ನಾಯಕರ ಮಾತುಗಳಿದೆಯಲ್ಲ ಪ್ರತಿಮಾ, ಅದನ್ನು ನಾವು ಭಾಳ ಗಮನ ಇಟ್ಟು ಕೇಳಬೇಕು. ಒಂದು ಸಭಾಪತಿಗಳು ಮಾತಾಡಿದಂಥ ಮಾತು, ಅವ್ರು ಹೇಳಿದ್ರು ಭ್ರಷ್ಟಾಚಾರದ ಬಗ್ಗೆ ಕೇಂದ್ರ ಸರ್ಕಾರದ ವಿರುದ್ಧದ ಮಾತುಗಳಿದೆಯಲ್ಲ ಅದನ್ನು ತೆಗಿಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು ಅಂತ. ಆದರೆ ಈ ಖರ್ಗೆ ಹೇಳಿದ ಮಾತಿದೆಯಲ್ಲ, ಪ್ರಿಯಾಂಕ್ ಖರ್ಗೆ, ಏನದು ನಮಗಾಗಿರುವಂಥ ಆರ್ಥಿಕ ಭಯೋತ್ಪಾದನೆ ಕೇಂದ್ರ ಮಾಡ್ತಿರುವಂಥದ್ದು, ನಮಗಾಗಿರುವಂಥ ಅನ್ಯಾಯ, ಇದೆಲ್ಲವನ್ನೂ ಕೂಡ ನಾವು ಹೇಳಬಾರ್ದಾ, ನಾವು ಹೇಳಿಸ್ಬಾರ್ದಾ, ಸೇರಿಸ್ಬಾರ್ದಾ ಅಂದ್ರಲ್ಲ, ಅಂದರೆ ಆ ಪಾಯಿಂಟ್ಗಳೆಲ್ಲವೂ ಕೂಡ ಇದೆ ಅಂತ ಅರ್ಥ.
ಎಸ್,
ಹಾಗಾದರೆ ದತ್ತಾಂಶಗಳು
ದತ್ತಾಂಶಗಳನ್ನು ಕೊಟ್ಟಿದ್ದೀವಿ, CM PM ಮಾತುಕತೆ ಏನಿದೆಯೋ ಅದನ್ನ ನಾವು ರಾಜ್ಯದ ಜನತೆಯ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಿದ್ದೀವಿ ಅಂತ. ಆದ್ರೆ ಈಗ ವಿವೇಚನೆ ಬಳಸಿ ರಾಜ್ಯಪಾಲರು ತಮ್ಮ ಡಿಸ್ಕ್ರಿಷನ್ ಬಳಸಿ ಏನನ್ನ ಹೇಳ್ತಾರೆ ಅನ್ನೋದೇ ಕುತೂಹಲ.
ಬೆಳಗ್ಗೆ ನಮ್ಮ ಪ್ರತಿನಿಧಿ ಪ್ರಸನ್ನ ಭಾಳ ಅದ್ಭುತವಾಗಿ ಹೇಳಿದ್ರು. ಏನು ಅಂದರೆ, ನೀವು ಈ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಏನೇನು ಬಳಸ್ತಿರಲ್ಲ, ಆ ರೀತಿ ಪದ ಬಳಕೆ ಮತ್ತು ಆ ರೀತಿ ಸಾಲುಗಳನ್ನು ಬಳಸಿದರೆ ರಾಜ್ಯಪಾಲರು ಹೇಳಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ ಅಂತ. Very important.
ನಿಜ.
ಸೊ ಅಂದರೆ ಈಗ ಒಂದು ಪ್ರಶ್ನೆ ಬರೋದೇನು ಅಂದರೆ, ಹಾಗಾದರೆ ಎಲ್ಲವನ್ನೂ ಕೂಡ ರಾಜ್ಯಪಾಲರ ಮುಖಾಂತರ ಹೇಳಿಸ್ಬೇಕಾ? ನಿಮಗೆ ಅಧಿಕಾರ ಸಿಕ್ಕಿರುವಂಥದ್ದು ಏನು ಅಂತಂದರೆ, ಕಲಾಪ ನಡೆಸ್ತೀರಿ ನೀವು, ಅಧಿವೇಶನ ಆಗುತ್ತೆ, ಅಧಿವೇಶನದಲ್ಲಿ ನೀವು ಚರ್ಚೆ ಮಾಡಿ, ಲೆಫ್ಟ್ ಆ್ಯಂಡ್ ರೈಟ್ ತಗೊಳ್ಳಿ, ಹೆಂಗಿದ್ರೂ ಕೋರ್ಟಿಗೆ ಹೋಗಿರಿ, ಕೋರ್ಟಿಗೆ ಹೋಗಿ ನಿಮ್ಗೆ ಏನಾದರೂ ಅನ್ಯಾಯ ಆಯಿತು ಅಂತಂತಂದರೆ ಬೇಕಾದಷ್ಟು ಮಾರ್ಗಗಳಿವೆ ರಾಜ್ಯ ಸರ್ಕಾರಕ್ಕೆ ಪ್ರತಿಭಟನೆ ಮಾಡೋಕ್ಕೆ. ರಾಜ್ಯಪಾಲರಿಂದಲೇ ಎಲ್ಲವನ್ನೂ ಕೂಡ ಹೇಳಿಸ್ಬೇಕಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ನೋಡಬೇಕು ರಾಜ್ಯಪಾಲರು ಯಾವ ವಿಚಾರವನ್ನು ಇಟ್ಕೊಂಡಿರ್ತಾರೆ, ಯಾವ ವಿಚಾರವನ್ನು ಬಿಡ್ತಾರೆ, ಅಥವಾ ಯಾವುದನ್ನು ಸೇರಿಸಿರ್ತಾರೆ. ಅದು ವೆರಿ ಇಂಪಾರ್ಟೆಂಟ್. ರಾಜ್ಯಪಾಲರನ್ನ ಸಕಲ ಗೌರವಗಳ ಜೊತೆಗೆ ರಾಜ್ಯಪಾಲರನ್ನ ಬರಮಾಡ್ಕೊಂಡಿದ್ದಾರೆ. ನಾವು ನೋಡ್ತಾ ಇದ್ದೀವಿ ಅದರ ನೇರ ದೃಶ್ಯಾವಳಿಗಳನ್ನು ವಿಧಾನಸೌಧದಿಂದ.
ಬಹುಶಃ ಇಷ್ಟೊಂದು ಕುತೂಹಲ ಎಂದು ಕೆರಳಿಸಿರಲಿಲ್ಲ.
ನಿಜ.
ಯಾಕಂದರೆ ಈ ಕೆಲವೊಂದು ಜಟಾಪಟಿಗಳು ಒಳಗಿಂದೊಳಗೆ ಇದ್ದೇ ಇರ್ತವೆ ಈ ರಾಜ್ಯಪಾಲರು ಮತ್ತು ಸರ್ಕಾರದ ನಡುವೆ. ಸೊ ಈ ಕೋರ್ಟಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ಚರ್ಚೆಗಳಾಗಿದೆ. ಈಗ ಮುಖ್ಯಮಂತ್ರಿಗಳಿಲ್ಲಿರುವಂಥ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳು ನಿರ್ಣಯವನ್ನು ಅಂಗೀಕಾರ ಮಾಡಿ ಅದನ್ನು ರಾಜ್ಯಪಾಲರಿಗೆ ಕಳಿಸಿ, ರಾಜ್ಯಪಾಲರು ಹೇಳಿದರು ಯಾಕೆ ಅದನ್ನು ನಾವು ಒಪ್ಕೊಳ್ಳೋಕೆ ಸಾಧ್ಯ ನಾನು ಅನ್ನುವಂಥ ಮಾತು. ಈ ಥರದ್ದೆಲ್ಲ ಈ ಕೋರ್ಟಲ್ಲೂ ಕೂಡ ಸಾಕಷ್ಟು ವಿಚಾರಗಳ ಚರ್ಚೆ ಬಂದಿವೆ, ಪ್ರಶ್ನೆ ಬೇರೆ. ಆದರೆ ಇದಿದೆಯಲ್ಲ, ರಾಜ್ಯಪಾಲರು ಬರ್ತಾರೋ ಇಲ್ವೋ, ರಾಜ್ಯಪಾಲರು ಮಾತಾಡ್ತಾರೋ ಇಲ್ವೋ, ಮಾತಾಡೋದಾದರೆ ಇವ್ರು ಕೊಟ್ಟಂಥ ಪುಸ್ತಕದ ವಿವರಗಳನ್ನು ಹೇಳ್ತಾರೋ ಇಲ್ವೋ ಅನ್ನೋದು ಅಂತೂ ಇಂತೂ ರಾಜ್ಯಪಾಲರು ಬಂದರು.
ನಿಜ,
ನೀವು ಹೇಳ್ದಂಗೆ ಏನು ಅಂತಂದರೆ ಇಲ್ಲಿ ತನಕ ಒಂದು ಲೆಕ್ಕ, ಇನ್ನು ಮುಂದಿಂದು ಇನ್ನೊಂದು ಲೆಕ್ಕ.
ಎಸ್, ನಿಜ.
ಸೊ ಒಂದು ಒಂದು ಎಸ್ ಎಸ್ ಎಸ್
ಒಂದು ಒಂದು ಫಾರ್ಮ್ಯಾಲಿಟಿ ಅಂತ ಕರೆಯಲಾಗ್ತಾ ಇತ್ತು ಈ ಪ್ರಕ್ರಿಯೆಯನ್ನ. ಆದ್ರೆ ಆ ಫಾರ್ಮ್ಯಾಲಿಟಿಯೇ ಇಲ್ಲಿ ಬಹಳ ದೊಡ್ಡದಾದಂತಹ ಡಿಸ್ಕಷನ್ಗೆ ಕಾರಣ ಆಗಿದೆ. ಯಾಕಂದ್ರೆ ರಾಜ್ಯಪಾಲರು ಡಿಸ್ಕ್ರಿಷನ್ ಬಳಸ್ತಾರೆ ಅನ್ನೋದು, ಬಳಸಬೇಕೋ ಬೇಡವೋ ಅನ್ನೋದೇ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಹಾಗಾಗಿ ಸದ್ಯಕ್ಕಿರುವಂತಹ ಪ್ರಶ್ನೆ, ರಾಜ್ಯಪಾಲರು ಆ 11 ಪ್ಯಾರಾಗಳನ್ನ ಕೈ ಬಿಟ್ರ ಅಥವಾ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ, ಅದರಲ್ಲಿ ಏನಂತ ಅಂಶಗಳಿದ್ವು, ಇದೆಲ್ಲವೂ ಕೂಡ ಕುತೂಹಲವನ್ನ ಮೂಡಿಸ್ತಾ ಇದೆ. ಇನ್ನು ಕೆಲವೇ ಕ್ಷಣ ರಾಜ್ಯಪಾಲರ ಭಾಷಣ ಆರಂಭ ಆಗತ್ತೆ. ಆ ಭಾಷಣ ಹೇಗಿರುತ್ತೆ, ಏನಿರುತ್ತೆ ಅನ್ನೋದು ಕೆಲವೇ ಹೊತ್ತಿನಲ್ಲಿ ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ರಾಜ್ಯಪಾಲ Thaawarchand Gehlot ಭಾಷಣ ಮಾಡೋದಕ್ಕೆ ಅಂತ ಹೇಳಿ ಈಗ ಆಗಮಿಸಿದ್ದಾರೆ.
ಒಂದು ಒಂದು ಕಾಯ್ದೆಯನ್ನು ರಾಷ್ಟ್ರಪತಿಗಳು ಅಂಗೀಕಾರ ಮಾಡಿದಂಥ ಸಂದರ್ಭದಲ್ಲಿ ಆ ಕಾಯ್ದೆಯ ವಿರುದ್ಧ ಹೆಂಗೆ ಮಾತಾಡಲಿ ಅನ್ನೋದು ಕೂಡ ಪ್ರಮುಖವಾದಂಥ ಪ್ರಶ್ನೆ ಆಗಿತ್ತು. ಸೊ ನೋಡೋಣ, ಈಗ ಅವರು ಹೇಳಬೇಕು, ಶುರುವಾಯಿತು. ನೇರ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ವಿ.
ಹಾಂ ಹಾಂ ಮಾಡ್ತೀನಿ. ಫುಲ್ಲು ಡೀಲ್ ಓಪನ್ ಮಾಡಿದ್ದೀನಿ. ಹ್ಞೂ.